ಎರಡು ನಿಮ್ಮ ಕುತ್ತಂತ ದೈವದ ಪಾದ ಅಂತ ತಿಳ್ಕೊಂಡು ಇಲ್ಲೇ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸ್ತೀವ್ರಿ.
ಹಾ. ಹಾ.
ಎಲ್ಲಾರು ಚಪ್ಪಾಳೆ ಹೊಡೆದ್ರ ಮೂಲಕವಾಗಿ ಹಾಡೇರಿಸಬೇಕಾಗಿ ವಿನಂತಿ. ಅದಕ್ಕೆ ನಡಿಲ್ ಮಾಸ್ತರ್ ವಿದ್ಯಾಶ್ರೀನು ಬಹಳ ದೂರಿಂದ ಬಂದಾಳು, ನೋಡೋಣ ಅವ್ವಾನಿ ಯಥಾ ಪ್ರಕಾರವಾಗಿ ಹೆಂಗ ಬೆಳೆಸ್ಕೋತ ಬರ್ತಾಳ.
ಹಾ. ಹಾ.
ತಂದೆಲಿಂದ ತಾಯಿ ಬಂದಳ ನೋಡ ಮೊದಲಿನ ಕಾರ, ತಂದೆ ತಾಯಿದಿಂದ ಹುಟ್ಟಿ ಬಂದ ಸರ್ವರೆಲ್ಲರ. ಅದಕ್ಕ ಕವಿಗಳು ಏನಂತ ಹೇಳ್ತಾರ್ರಿ ಮಾಸ್ತರ?
ಏನಂತ ಹೇಳ್ತಾರತಮ್ಮ?
ಯಾಕಂದ್ರೆ ಇವತ್ತಿನ ದಿವಸ ಯಾವ ನಮ್ಮ ಗುಬ್ಬೇವಾಡ ಗ್ರಾಮದಲ್ಲಿ ಇವತ್ತಿನ ದಿವಸ ಏನ್ ಮಾಡಿಕೊಂಡಾರ್ರಿ ಮಾಸ್ತರ?
ಹಾ, ಏನ್ ಮಾಡ್ಯಾರತಮ್ಮ?
ಯಾವ ನಮ್ಮ ಮೊಹರಂ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸ ಒಂದು ಹರದೇಶಿ ಒಂದು ನಾಗೇಶಿ ಅನ್ನುವಂಥ ಎರಡು ಕಲಾ ತಂಡವನ್ನು ತರಿಸ್ಯಾರ್ರಿ ಮಾಸ್ತರ.
ಹಾ. ಹೌದು.
ಯಾಕಂದ್ರ ಹರದೇಶಿ ನಾಗೇಶಿ ಶಿವಶಕ್ತಿಯ ಒಕ್ವಾದ ಕೇಳುವ ಸಲುವಾಗಿ ಯಾರ ಮೇಳ ತರಿಸ್ಯಾರ ಅಂದ ಬಳಕ, ಯಾಕಂದ್ರ ನಾವು ಹರದೇಶಿ ಮೇಳದವರು ಯಾವ್ರದಿಂದ ಕರಿಸ್ಯಾರ್ರಿ ಮಾಸ್ತರ?
ಹಾ. ಹಾ. ಯಾವ್ರದಿಂದ ಬಂದಿರಪ್ಪ?
ಯಾಕಂದ್ರ ನಮ್ಮನ್ನ ಅಪ್ಪನ ಪಾರ್ಟಿ ಹಿಡ್ಕೊಂಡು ಬೆಳಸಕ್ಕೆ ಯಾವ್ರದಿಂದ ಕರಿಸ್ಯಾರ ಅಂದ್ರ ಯಾವ ನಮ್ಮ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ತ ಕಣದಾಳ ಗ್ರಾಮದಿಂದ ನಮ್ಮನಾದ್ರು ಕರಿಸ್ಯಾರ್ರಿ ಮಾಸ್ತರ.
ಹಾ. ರಾಯಬಾಗ್ ತಾಲೂಕ, ಬೆಳಗಾವಿ ಜಿಲ್ಲಾ, ಹಾ, ಮುತ್ಯಾನ ಮಗಳು ಕೊಡೋದ ಖಣದಾಳ.
ಯಾಕಂದ್ರ ಎಲ್ಲಾ ಲಿಂಗನ ಮಠ ಮುತ್ಯನ ಮಗಳು ಕೊಡ್ತೇಕ ನಮ್ಮ ಊರೈತಿ ಕಣದಾಳ ಅನ್ನೋ ಗ್ರಾಮ.
ಹೌದು.
ಅಲ್ಲಿಂದ ನಮ್ಮನ್ನ ಕರೆಸ್ಬೇಕಾದ್ರೆ ಎದರ ಪ್ರಕಾರ ಕರ್ಸ್ಯಾರ್ರಿ ಮಾಸ್ತರ?
ಯಾತ್ರ ಸಂಬಂಧ ಕರೆಸಾರ್ತಮ್ಮ?
ಯಾಕಂದ್ರ ಈ ಜಗತ್ತೆಲ್ಲ ನಿರ್ಮಾಣ ಆಗ್ಬೇಕಾದ್ರ, ಈ ಪರಮಾತ್ಮನಿಂದ ಈ ಜಗತ್ತು ನಿರ್ಮಾಣ ಆಗ್ಬೇಕಾದ್ರೆ ಹೆಂಗಾಗೈತಿ?
ಹಾ. ಹೌದು.
ನೀರು ನಿರಾಕಾರ ಆಚ ಕಡೆ ನನ್ನ ಭಗವಂತ ಹೆಂಗಿದ್ದ, ಈ ಭೂಮಿ ಹೆಂಗ ತಯಾರು ಮಾಡ್ಯಾನ, ಆಕಾಶ ಹೆಂಗ ತಯಾರು ಮಾಡ್ಯಾನ, ಅಷ್ಟು ದಿಕ್ಕಗಳನ್ನ ಹೆಂಗ ಓಡಿಸ್ಯಾನು, ಅಷ್ಟು ವಸ್ತುಗಳನ್ನ ಹೆಂಗ ತಯಾರು ಮಾಡ್ಯಾನು, ಈ ಜಗತ್ತ ನಿರ್ಮಾಣ ಮಾಡ್ಬೇಕಾದ್ರೆ ಭಗವಂತ ಹೆಂಗ ತಯಾರು ಮಾಡ್ಯಾನ ಅನ್ನುವಂಥದ್ದು ಹೇಳೋದಕ್ಕಾಗಿ ಇವತ್ತು ನಾವು ಕಣದಾಳ ಗ್ರಾಮದಿಂದ ಬಂದೆವು ಮಾಸ್ತರ.
ಹಾ. ಹೌದು. ಹಾ. ಹೇಳುವುದಕ್ಕಾಗಿ ಹೌದು.
ಯಥಾ ಪ್ರಕಾರವಾಗಿ ನಮ್ಮ ಸರ್ಜೋಡಿ ಕಲಾವಿದರನ್ನ ಯಾವ್ರದಿಂದ ತರಿಸ್ಯಾರು, ಯಾವ ಗ್ರಾಮದಿಂದ ಬಂದಾರ್ರಿ ಮಾಸ್ತರ?
ಹಾ. ಯಾವ್ರದಿಂದ ಬಂದಾರಪ್ಪ?
ಯಾವ ನಮ್ಮ ಬಸವನ ಬಾಗೇವಾಡಿ ತಾಲೂಕ,
ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ,
ಬಿಜಾಪುರ ಜಿಲ್ಲಾ, ಮಶೀಬನಾಳ ಗ್ರಾಮದಿಂದ ಇವತ್ತು ಯಾರು ಬಂದಾರು?
ಯಾರು ಬಂದಾರ?
ಇವತ್ತು ಯಾರು ಬಂದಾರ ಅಂದ್ರ ಮಶೀಬನಾಳ ಗ್ರಾಮದಿಂದ ವಿದ್ಯಾಶ್ರೀ ಅವರು ಬಂದಾರ ಮಾಸ್ತರ್.
ಹೌದು.
ವಿದ್ಯಾಶ್ರೀ ಬಂದಾಳ ಅಂದ್ರೆ ಎದಕ್ಕೆ ಬಂದಾಳ ಅಂತ ತಿಳಿದಿನಿ.
ಯಾತ್ರ ಸಂಬಂಧ ಬಂದಾರ?
ಆಕೆ ನಮ್ಮ ಅಪ್ಪನ ಜಾತ್ರೆಗ ಮಮ್ಮ ಹೊಡೆದು ಹೋಗಾಕ ಬಂದಿಲ್ಲ, ಅವ್ವನ ಹೆಚ್ಚು ಮಾಡಾಕ ಬಂದಾಳ.
ಇಲ್ಲ.
ಅವ್ವನ ಹೆಚ್ಚು.
ಹೌದು.
ಅದಕ್ಕೆ ಅವ್ವನ ಹೆಚ್ಚು ಮಾಡಿದ್ರೆ ಹೆಂಗ್ ಮಾಡ್ಬೇಕು ವಿದ್ಯಾಶ್ರೀ?
ಹೆಂಗ್ ಮಾಡ್ಬೇಕು?
ಹೆಂಗ್ ಮಾಡ್ಬೇಕಾಗೈತೆ ಅಂದ್ರೆ ಅವಾಗ ನಿನ್ನ ಅವ್ವನಿಂದ ಏನೇನು ತಯಾರಾಗೈತಿ?
ಹೌದು.
ಯಾಕಂದ್ರೆ ಎಲ್ಲಾ ತಯಾರಾಗ್ಬೇಕಾದ್ರೆ ನಿಮ್ಮ ಅವ್ವನಿಂದ ಆಗೈತು, ನಿಮ್ಮ ಅವ್ವನಿಂದ ಆಗೈತೆ ಅನ್ನುವಂಥದ್ದು ನಿನ್ನ ತಕ್ಕೇನ್ರ ಉತ್ತಾರ ಇತ್ತಂದ್ರ ಆಕೆ ನೀರು ನಿರಾಕಾರ ಆಚೆ ಕಡೆ ನಿಮ್ಮವ್ವ ಹೆಂಗಿದ್ದಳು, ಆಕೆಗೆ ತಾಯಿ ಯಾರಿದ್ರ, ತಂದೆ ಯಾರಿದ್ರ, ಬಂದೆ ಯಾರಿದ್ರ, ಬಳಗ ಯಾರಿದ್ರ, ಗಂಡ ಯಾರಿದ್ರ, ಮಕ್ಕಳು ಯಾರಿದ್ರ,
ಹಾ. ಹಾ. ಹೌದು. ಹೌದು.
ಹೌದು.
ಇದೆಲ್ಲ ಉತ್ತಾರ ಬೇಕಾಗೈತಿ.
ಹಾ.
ಅದಕ್ಕೆ ಎಲ್ಲ ಬೆಳಸಕ್ಕೆ ಇವತ್ತು ವಿದ್ಯಾಶ್ರೀ ಮಸಬಿನಾಳ ಅವರು ಬಂದಾರು.
ಹಾ.
ಯಥಾ ಪ್ರಕಾರವಾಗಿ ಇವತ್ತಿನ ದಿವಸ ಏನಂತ ಹೇಳ್ತಾರ್ರಿ ಮಾಸ್ತರ?
ಏನ್ ಹೇಳ್ಯಾರ್ತವ?
ಇವತ್ತು ನಮ್ಮ ಗುಬ್ಬೇವಾಡ ಗ್ರಾಮದಸ್ಥರಿಗೆ ಏನು ತಿಳಿಸ್ಬೇಕಾಗೈತಂದ್ರ, ಯಥಾ ಪ್ರಕಾರವಾಗಿ ನಿಮ್ಮ ಪಾದಾಶೀರ್ವಾದದಿಂದ ಎಡಬಿಡದ ಕಾರ್ಯಕ್ರಮ ನಡೆದ ಕಾರಣಕ್ಕಾಗಿ ಏನೋ ಒಂದು ಹಾಡುವಲ್ಲಿ ಆಗಲಿ, ಬಾರಿಸುವಲ್ಲಿ ಆಗಲಿ, ವಾದ್ಯದಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಲಯದಲ್ಲಿ ಆಗಲಿ, ಸೂರಿನಲ್ಲಿ ಆಗಲಿ, ಏನೋ ಒಂದು ತಪ್ಪು ತಡೆ ಆದ್ರೂ ಸಹಿತ ಏನೋ ಒಂದು ತಪ್ಪು ತಡೆ ಆದ್ರೂ ಸಹಿತ ನಿಮ್ಮ ಮನೆ ಒಳಗ ಮಕ್ಕಳ ತಪ್ಪು ಮಾಡ್ರಿ ಯಾರೈತೆ ಕ್ಷಮಾ ಮಾಡ್ತೀರಿ.
ಏನ್ ಬೇಡ್ಕೋಬೇಕಾಯ್ತವ? ಹೌದು. ಹೌದು. ಸಹಜ ಆಗಬಹುದು. ಅದೇ ಪ್ರಕಾರವಾಗಿ
ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಎರಡು ಮಕ್ಕಳು ನಿಮ್ಮ ಅಂತ ತಿಳ್ಕೊಂಡು ಎರಡು ಮಕ್ಕಳನ್ನು ಕ್ಷಮಾ ಮಾಡಬೇಕಾಗಿ ವಿನಂತಿ ಪೂರ್ವಕವಾಗಿ ದೈವದವರಲ್ಲಿ ಎಲ್ಲರಲ್ಲಿ ಬೇಡ್ಕೊಂಡು, ಯಾಕಂದ್ರೆ ಎಲ್ಲರಿಗೂ ಹೋಗಿ ನಮಸ್ಕಾರ ಮಾಡ್ಬೇಕಾದ್ರೆ ಏನಾಕತಿ, ಟೈಮುನು ಭಾಳ ಗೆಳತೈತಿ, ಹೊತ್ತುನು ಭಾಳ ಹೋಕೈತಿ ಮಾಸ್ತರ.
ಹಾ ಬೇಡ್ಕೊಂಡು. ಟೈಮ್ ಆಗೈತಿ, ಹಾ.
ಅದಕ್ಕೆ ಜ್ಞಾನಿಗಳ ಒಂದು ಮಾತು ಏನಂತ ಹೇಳ್ತಾರೋ, ಜ್ಞಾನಿಗಳ ಒಂದು ಮಾತು ಏನಂತ ಹೇಳ್ತಾರ ಅಂದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೋ.
ಏನಂತ ಹೇಳ್ತಾರತವ? ಹಾ. ಹೌದು.
ಯಾಕೆ ಏನು ಕಾರಣ ಹೇಳ್ಯಾರಂದ್ರ, ಏನೈತ್ಲ ಗಂಡಿಗೆ ಏನೈತ್ಲ ಮಾಸ್ತರ, ಗಂಡಿಗೆ ಏನೈತ್ಲ ಒಬ್ಬ ಗುರುವ ಗಂಡಕ್ಕನಂತ ಹೇಳ್ತಾರೋ, ಗಂಡಿಗೆ ಏನೈತ್ಲ ಗುರುವ ಗಂಡ ಅಂತ ಹೇಳ್ತಾರೋ.
ಯಾಕೆ ಹೇಳ್ಯಾರು? ಹಾ. ಹೌದು. ಹಾ.
ಆದ್ರೆ ಹೆಣ್ಣಿಗೆ ಏನೈತ್ಲ ಮಾಸ್ತರ, ಈ ಹೆಣ್ಣು ಬೆಳಸಾಕ ಬಂದಂತ ವಿದ್ಯಾಶ್ರೀಗೆ ಏನೈತಲ್ಲ, ಗಂಡನ ಗುರುವ ಗಂಡನ ದೇವರ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನಿಂದ ನಿನಗೆ ಸರ್ವಸ್ವ ಆತ ಜ್ಞಾನಿಗಳಾದ್ರು ಹೇಳ್ಯಾರು.
ಏನದು? ಹಾ. ಹಾ. ಹೌದು.
ಅದಕ್ಕೆ ಯಥಾ ಪ್ರಕಾರವಾಗಿ ನೋಡೋಣ ವಿದ್ಯಾಶ್ರೀ ಹೆಂಗ ಬರ್ತಾಳು.
ಹೆಂಗ ಬರ್ತಾವ ನೋಡು.
ಅದಕ್ಕೆ ದೈವದವ್ರಿಗೆ ಎಲ್ಲರಿಗೂ ಕೂತ ಈಗ ಎಲ್ಲರಿಗೂ ನಮಸ್ಕಾರ ಮಾಡ್ಬೇಕಾದ್ರ, ಎಲ್ಲರಿಗೂ ಹೋಗಿ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಾದ್ರ ಹೊತ್ತುನು ಬಹಳ ಹೊಕ್ಕತಿ, ಟೈಮುನು ಬಹಳ ಗಳಿತೈತಿ.
ಹಾ. ಹಾ.
ಅದಕ್ಕೆ ಏನ್ ಮಾಡ್ಬೇಕಾಗೈತಿ ಮಾಸ್ತರ, ಇವ ಮೈಕನ ಎರಡು ನಿಮ್ಮ ಕುತ್ತಂತ ದೈವದವ್ರ ಪಾದ ಅಂತ ತಿಳ್ಕೊಂಡು ಇಲ್ಲೇ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸ್ತೀವ್ರಿ.
ಏನ್ ಮಾಡ್ಬೇಕಾಯ್ತಮ್ಮ? ಹಾ. ಹಾ.
ಎಲ್ಲಾರು ಚಪ್ಪಾಳೆ ಹೊಡೆದ್ರ ಮೂಲಕವಾಗಿ ಹಾಡೇರಿಸ್ಬೇಕಾಗಿ ವಿನಂತಿ. ಅದಕ್ಕೆ ನಡೀಲ್ ಮಾಸ್ತರ್, ವಿದ್ಯಾಶ್ರೀನು ಬಹಳ ದೂರಿಂದ ಬಂದಾಳು, ನೋಡೋಣ ಅವ್ವಾನಿ ಯಥಾ ಪ್ರಕಾರವಾಗಿ ಹೆಂಗ ಬೆಳೆಸ್ಕೋತ ಬರ್ತಾಳ.
ಹಾ. ಹಾ.
ಹಾ ಏ ದೇವರಂತೂ ಸರ್ವರಲ್ಲಿ ಭಕ್ತಿ ಇದ್ದಂಗಿರತಾನು. ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ, ತಂದೆಲಿಂದ ತಾಯಿ ಬಂದಳ ನೋಡ ಮೊದಲಿನ ಕಾರ. ತಂದೆ ತಾಯಿದಿಂದ ಹುಟ್ಟಿ ಬಂದವ ಸರ್ವರೆಲ್ಲಾರ, ಹುಟ್ಟಿ ಬಂದ ಸಣ್ಣವರೆಲ್ಲ ದೊಡ್ಡವರೆಂದು ಆಗೋದಿಲ್ಲ. ಹುಟ್ಟು ಸಾವು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ.
ಜಯ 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 ಜಯ.
ಎಷ್ಟೋ ಮಂದಿ ಸತ್ತ ಹೋದ್ರು ಜಗ ಹುಟ್ಟೆ ಸತ್ಯ. ಎಷ್ಟೋ ಮಂದಿ ಸತ್ತ ಹೋದ್ರು ಯಾರಿಗೆ ಉಪಕಾರ? ಇಲ್ಲಿ ಹುಟ್ಟು ಸಾವನ್ನು ಈಗ ಯಾರ ತಪಸ್ಸವರ? ಈಗ ಹುಟ್ಟು ಸಾವು ದೇವರ ಕಡೆ ಕೇಳಿ ಹಿರಿಯಾರ. ಗುಡದಾಗ ಇರುವಂತ ದೊಡ್ಡ ದೊಡ್ಡ ಮರಗಳಿಗೆ ಏ ಕಟ್ಟಿ ನೀರ ಹಾಕತಾನು ಸೃಷ್ಟೀಶ್ವರ. ಏಳ ಮೇಲೆ ಊರ ಜಾಹೀರ ಗಾಲಿ ಬಸೈವ ಪೀರ ಆತನೇ ಆಸರ ಬುದ್ಧಿಗೆ
ವಿದ್ಯಾ ಬುದ್ಧಿಗೆ ಬುದ್ಧಿ ವಿದ್ಯಾ ಬುದ್ಧಿಗೆ
ತಿಳಿಸಿ ಹೇಳಿದ ಈ ಸಿದ್ಧಿಗೆ. ಗಿರಿಮಲ್ಲ ಕವಿಗಾರ ಜೋಡಿಲ ಹಾಡವರ, ಜೋಡಿಲ ಹಾಡವರ, ಜೋಡಿಲೆ ಹಾಡವರ. ಏ ಗಿರಿಮಲ್ಲ ಕವಿಗಾರ ಜೋಡಿಲ ಹಾಡವರ ಅನ್ನರ ಕುಂತರಗಾಲಿಗೆ ಎದೆ ಸಿರಿ ಮೂರು ಅಕ್ಷರ ಕಸದ ಹೇಳಿದ ಬಾರಿಗೆ ಕಂದರಾಮ ಸಿಂಗ ಕವಿ ಒಂದರ ಬಾರಿ.
ಏ ಸದಿ ಸದಿಗೆಲ್ಲ ದೇವರು ತುಂಬಿಕೊಂಡಾನ, ದೇವರಿದ್ದಂಗಾಗಿ ಅವ ಸುಮ್ಮ ಕುಂತಾನ. ದೇವರ ಸಿಗಲಿ ಸಿಕ್ಕ ಸಿಗ್ಲಾರದಿರಲಿ, ಬರಲಿ ಬರಲ ಮತ್ತೆ ನಮ್ಮ ಜನ್ಮತನ. ಜಯ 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 ಜಯ.
ಭಗನ ರಾಜ ಸದಾ ನಿಮ್ಮ ಪೂಜಾ, ಓಂ ಘನ ರಾಜ ಸದಾ ನಿಮ್ಮ ಪೂಜಾ.
ಮಗನ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣ ರಾಜ ಸದಾ ನಿಮ್ಮ ಪೂಜಾ.
ಏ ಭಗನ ರಾಜ ಸದಾ ನಿಮ್ಮ ಸದಾ ನಿಮ್ಮ ಪೂಜಾ. ಓಂ ಘನ ರಾಜ ಸದಾ ನಿಮ್ಮ ಪೂಜಾ.
ಏ ಭಾಗನ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣ ರಾಜ ಸದಾ ನಿಮ್ಮ ಪೂಜಾ.
ಏ ಕಾಲ ಗೆಜ್ಜೆ ಹಲಗಡಗ ಕಂಕಣ ತೋಳದೊಂದು ಬೆಂದೋಲೆ ವಡ್ಡಣ. ಏ ಕಾಲ ಗೆಜ್ಜೆ ಹಲಗಡಗ ಕಂಕಣ ತೋಳ ಬೆಂದು ಬೆಂದೋಲೆ ವಡ್ಡಣ. ನಾದದೆನ್ನ ಮೊದಲೇ ನುಡಿಸುವೆ ವಾದ್ಯದಲ್ಲಿ ಬಾರು, ನಾದದೆನ್ನ ಮೊದಲೇ ನುಡಿಸುವೆ ವಾದ್ಯದಲ್ಲಿ ಬಾರು.
ಏ ಭಾಗ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣ ರಾಜ ಸದಾ ನಿಮ್ಮ ಪೂಜಾ.
ಏ ಅಷ್ಟಗಂಧ ಮಾನಿಷ್ಟಿಲ ಧರಿಸಿ ಮುಟ್ಟೆ ಪೂಜೆ ಮಾಡುವ ಸ್ಮರಿಸಿ. ಏ ಅಷ್ಟಗಂಧ ಮಾನಿಷ್ಟಿಲ ಧರಿಸಿ ಮುಟ್ಟೆ ಪೂಜೆ ಮಾಡುವ ಸ್ಮರಿಸಿ. ಮುರುಗೆ ಸ್ವಾಂಡೆ ಮುರಳಿಧರನ ಮುಖ ನನೆ ಬಾರು, ಮುರುಗೆ ಸ್ವಾಂಡೆ ಮುರಳಿದಾರ ಮುಖ ನನೆ ಬಾರು.
ಏ ಭಾಗನ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣ ರಾಜ ಸದಾ ನಿಮ್ಮ ಪೂಜಾ.
ಏ ಕಾಯ ಕರ್ಪೂರ ಊದಿನ ಹೊಯ್ಯೆ ಕರಕೆ ಕನಗಿಲ್ಲದ ಹೂವ ನಿನಗಾಗಿ. ಏ ಕಾಯ ಕರ್ಪೂರ ಊದಿನ ಹೊಯ್ಯೆ ಕರಕೆ ಕನಗಿಲ್ಲದ ಹೂವ ನಿನಗಾಗಿ. ಕಳಸ ತೆಮಗೆ ಕಾಂಚಿನಾರುತೆ ಗಳಗುವೆನು ಬಾರು, ಕಳಸ ತೆಮಗೆ ಕಾಂಚಿನಾರುತೆ ಗಳಗುವೆನು ಬಾರು.
ಏ ಭಾಗ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣ ರಾಜ ಸದಾ ನಿಮ್ಮ ಪೂಜಾ.
ಏ ದೇಶದೋಳು ಮಾಸುಳ ಎಳ ಮೇಲೆ ವಾಸ ಮಾಡಿ ಕೊಂಡಿದೆ ಅಲ್ಲಿ. ಏ ದೇಶದೋಳು ಮಾಸುಳ ಎಳ ಮೇಲೆ ವಾಸ ಮಾಡಿ ಕೊಂಡಿದೆ ಅಲ್ಲಿ.
ಮಾಡಿಕೊಂಡಿರಲ್ಲೇ ಆ ಭೀಮ
ಭೀಮು ಬಸಯ್ಯನವನ ಮುಂಭಾಗದಲ್ಲಿ ಬಾರು, ಭೀಮು ಬಸಯ್ಯನವನ ಮುಂಭಾಗದಲ್ಲಿ ಬಾರು.
ಏ ಭಾಗಣ ರಾಜ ಸದಾ ನಿಮ್ಮ ಪೂಜಾ, ಓಂ ಗಣರಾಜ ಸದಾ ನಿಮ್ಮ ಪೂಜಾ.